ಇಲ್ಲ ನಾವು ನಾಟಕ ನಾವು ನಾಟಕ ನೋಡಕ್ ಕುಂತಿದ್ವಿ, ಇಲ್ಲಿ ಮುಂದೆ ಕೊಂಡು ಬರ್ಬೇಕಾರ.
ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಯಮಕನಮರಡಿ ಗ್ರಾಮದ ಗ್ರಾಮ ದೇವರಿಗೆ ನಮಸ್ಕರಿಸಿ, ಏನು ಇದೇ ತಿಂಗಳ ಇಪ್ಪತ್ತೆಂಟನೇ ತಾರೀಕು ದಿನ ನಡೆಯುವಂತ ಒಂದು ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ, ಆ ಒಂದು ಚುನಾವಣೆಯ ಪ್ರಚಾರಾರ್ಥವಾಗಿ ತಮ್ಮ ಗ್ರಾಮಕ್ಕೆ ಆಗಮಿಸಿದಂತಹ ಸನ್ಮಾನ್ಯ ಶ್ರೀ ಮಾಜಿ ಸಂಸದರು, ಆತ್ಮೀಯ ಮಾರ್ಗದರ್ಶಕರಾದಂತಹ ರಮೇಶಣ್ಣ ಕತ್ತಿಯವರೇ ಮತ್ತು ಈ ಭಾಗದ ಮಾಜಿ ಸಚಿವರು, ಈ ಭಾಗದ ಅಭಿವೃದ್ಧಿ ಅಧಿಕಾರಿಯಾದಂತಹ ಸನ್ಮಾನ್ಯ ಶ್ರೀ ಎ ಬಿ ಪಾಟೀಲ್ ಸರ್ ಅವರೇ, ಮಾರುತಿ ಎಸ್ ಅವರೇ, ಕೆದ್ದೂರಿ ಅವರೇ, ಸುಭಾಷ್ ಜೋಶಿ ಸರ್ ಅವರೇ, ಕನಗೌಡ ಪಾಟೀಲ್ ಅವರೇ, ಭೀಮಗೌಡ ಪಾಟೀಲ್ ಅವರೇ ಹಾಗೂ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರೇ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಬಂದಂತ ಎಲ್ಲ ನಮ್ಮ ಯಮಕನಮರಡಿ ಭಾಗದ ಸಮಸ್ತ ರೈತ ಮುಖಂಡರೇ, ಯುವಕ ಮಿತ್ರರೇ ಮತ್ತು ತಾಯಂದಿರೇ, ಎಲ್ಲರಿಗೂ ನನ್ನ ನಮಸ್ಕಾರ ತಿಳಿಸುತ್ತಾ, ಏನು ಈ ಒಂದು ಚುನಾವಣೆ ಕಳೆದ ಇಪ್ಪತ್ತ್ ಮೂವತ್ತು ವರ್ಷದಿಂದ ಆಗಿರಲಿಲ್ಲ. ಯಾಕೆಂದ್ರ ಇದು ಒಂದು ಎ ಪಿ ಸಾಹೇಬರು ಮತ್ತು ರಮೇಶಣ್ಣ ಕತ್ತಿ ಮತ್ತು ಉಮೇಶಣ್ಣ ಕತ್ತಿ ಅವರ ಸಹಕಾರದಲ್ಲಿ ಚುನಾವಣೆಯನ್ನು ಮಾಡೋದು ಬೇಡ, ನಾವು ರಾಜಕೀಯದಲ್ಲಿ ಬೇರೆ ಬೇರೆ ಇದ್ರೂ ಸಹ ಆ ಸಂಘ ಸಂಸ್ಥೆ ಉಳಿಬೇಕು, ನಮ್ಮ ಹಿರಿಯರು ದಿವಂಗತ ಅಪ್ಪಣ್ಣಗೌಡರು ಕಟ್ಟಿದಂತಹ ಸಂಸ್ಥೆ ಅದು ಉಳಿಬೇಕು, ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗಬಾರ್ದು ಅನ್ನೋ ಒಂದು ವಿಚಾರದಲ್ಲಿ ಆ ಒಂದು ಚುನಾವಣೆ ಮಾಡದ ಅವರು ಈ ನಮ್ಮ ತಾಲೂಕಿಗೆ ಒಳ್ಳೆ ರೀತಿಯಲ್ಲಿ ನಡೆಸಿಕೊಂಡು ಬಂದಂತ ಅವರಿಗೆ ಯಾಕೆ ನಾವು ಅರ್ಜಿ ಮಾಡೋದು ಅನ್ನೋ ಒಂದು ದೃಷ್ಟಿಯಿಂದ ಎ ಪಿ ಸಾಹೇಬರು ಅದಕ್ಕ ಏನೋ ಅವರು ಉಸಾಬರಿ ಮಾಡಿರಲಿಲ್ಲ. ಯಾಕಂದ್ರ ರಮೇಶಣ್ಣ ಕತ್ತಿ ಅವರು ಯಾರೇ ಒಂದು ಟಿ ಸಿ ಹೋಗಿತ್ತಂದ್ರ ನೀ ಏನ್ ಕಾಂಗ್ರೆಸ್, ಬಿಜೆಪಿ, ಜೆ ಡಿ ಎಸ್ ಯಾರನ್ನೂ ಕೇಳಿಲ್ಲ. ಇಲ್ಲಿವರೆಗೆ ನಮ್ಮ ತಾಲೂಕಿನ ಏಕತೆಯನ್ನ ಕಾಪಾಡುವ ದೃಷ್ಟಿಯಿಂದ ಸಹಕಾರ ರಂಗದಲ್ಲಿ ಯಾವತ್ತೂ ರಾಜಕಾರಣ ಮಾಡದೆ ಈ ಒಂದು ಹುಕ್ಕೇರಿ ತಾಲೂಕ ರಾಜ್ಯದಲ್ಲಿ ಸಹಕಾರ ಸಹಕಾರ ರಂಗದಲ್ಲಿ ಮುಂಚೂಣಿಯಲ್ಲಿರುವಂತ ಈ ತಾಲೂಕ. ಈ ತಾಲೂಕಿನ ಜನ ಬಹಳ ಪ್ರಬುದ್ಧದಾರ, ಬಹಳ ಶಾಣ್ಯರ್ದಾರ ನಮ್ಮ ಹಳ್ಳಿ ಬಾಳೆ ಹೇಳ್ಬೇಕಂದ್ರ. ಯಾಕಂದ್ರ ಇಲ್ಲಿ ಸಹಕಾರ ಸಂಘ ಸಂಸ್ಥೆಗಳನ್ನ ಇವತ್ತಿನ ದಿನ ಇಲ್ಲೇ ನೋಡಿರ್ಬೇಕು, ಯಮಕನಮರಡಿ ಭಾಗದಲ್ಲಿ ಇವತ್ತಿನ ದಿನ ಐವತ್ತು ಅರವತ್ತಕ್ಕಿಂತ ಹೆಚ್ಚು ಸಂಸ್ಥೆಗಳ ಇಲ್ಲಿ ಸಂಘ ಸಂಸ್ಥೆಗಳ ಬ್ಯಾಂಕ್ಗಳದಾವೆ. ಯಾಕಂದ್ರ ಅಟ್ಟ ಸಹಕಾರ ಮತ್ತು ಸಹಕಾರ ಕ್ಷೇತ್ರದಲ್ಲಿ ಅಟ್ಟ ನಮ್ಮ ಮಂದಿ ಜಾಗೃತರದಾರ. ಸಹಕಾರ ಸಂಘಗಳ ಬೆಳೆದ್ರ ಈ ಭಾಗ ಬೆಳಿತೈತಿ ಮತ್ತು ಈ ನಾಡ ಬೆಳಿತೈತಿ. ಯಾಕಂದ್ರ ನಾವ ರೈತಾಪಿ ವರ್ಗದವರು ಇರೋದ್ರಿಂದ ನಮಗ್ ಬಂದಂತ ಆದಾಯದಲ್ಲಿ ನಮ್ಮ ಮನೆಗೆ ಎಟ್ಟು ಬೇಕಾದ ಬಳಸ್ಕೊಂಡು ಉಳಿದದನ್ನ ಬ್ಯಾಂಕ್ ಇಟ್ಟು ಆ ಮತ್ತೊಬ್ಬರಿಗೆ ಆ ಸಹಾಯ, ಯಾರಿಗಾರ ಲೋನ್ ಬೇಕಾಗಿತ್ತಂದ್ರ, ಯಾರಿಗಾರ ಏನ್ರ ಕೆಲಸಕ್ಕೆ ಬೇಕಾಗಿತ್ತಂದ್ರ ಅವ್ರಿಗೆ ಸಹಾಯ ಸಹಕಾರ ಅವ್ರಿಗೂ ಆಕೈತಿ ಮತ್ತು ಈ ರೈತರಿಗೆ ಇಟ್ಟಂತ ಅವ್ರಿಗೂ ಬಡ್ಡಿ ಸಹ ಮುಂದಿನ ದಿನಮಾನದಲ್ಲಿ ಹೆಚ್ಚಾಕೋತ ಹೋಗ್ತೈತಿ. ಹೀಗಾಗಿ ಸಹಕಾರಕ್ಕೆ ಒಂದು ಮಹತ್ವವನ್ನು ಕೊಟ್ಟಿದ್ದಾರೆ ದಿವಂಗತ ಉಮೇಶಣ್ಣ ಕತ್ತಿ ಅವರು. ನಮ್ಮ ತಾಲೂಕಿನ ಅಭಿವೃದ್ಧಿಗಾಗಿ ಸಾಕಷ್ಟು ಹಗಲಿರುಳು ಶ್ರಮಿಸಿದ್ದಾರೆ. ಉಮೇಶಣ್ಣ ಕತ್ತಿ ಅವರು ಕರ್ನಾಟಕದ ಉತ್ತರ ಕರ್ನಾಟಕದ ಧ್ವನಿಯಾಗಿ ನಮ್ಮ ಅಖಂಡ ರಾಜ್ಯಕ್ಕೆ ಒಂದ ಕೃಷಿ ಬಜೆಟ್ ಅನ್ನ ಮೊಟ್ಟ ಮೊದಲ ಬಾರಿಗೆ ಕೃಷಿ ಬಜೆಟ್ ಅನ್ನು ಮಂಡಿಸಿದಂತ ವ್ಯಕ್ತಿ ಯಾರಿದ್ರ ಅದು ಉಮೇಶ್ ಅಣ್ಣ ಕತ್ತಿ ಅವರು. ಹೀಗಾಗಿ ಅಂತ ಒಂದು ಅಭಿವೃದ್ಧಿ ಮಾಡುವಂತ ವ್ಯಕ್ತಿಗಳನ್ನು ಅವರ ಅವರ ಸಂಗಡಿಯಾಗಿ ಜೆ ಎಚ್ ಪಾಟೀಲ್ ಅವರ ಒಂದು ಕ್ಯಾಬಿನೆಟ್ ನಲ್ಲಿ ಸನ್ಮಾನ್ಯ ಶ್ರೀ ಇ ಪಾಟೀಲ್ ಸಾಹೇಬರು ಮತ್ತು ಉಮೇಶ್ ಅಣ್ಣ ಕತ್ತಿ ಅವರು ಇದೇ ಏನು ಸಹಕಾರ ಸಂಸ್ಥೆ ವಿದ್ಯುತ್ ಸಂಸ್ಥೆ ಸಂಸ್ಥೆ ಅವಾಗ ಆರ್ಥಿಕ ಸಂಕಷ್ಟ ಬಂದಾಗ ತೊಂಬತ್ತಾರು ತೊಂಬತ್ತೆಂಟರ ವಿಷಯ ಇದ್ದಿರ್ಬೋದು. ಅಂತ ಒಂದು ಸಂದರ್ಭದಲ್ಲಿ ಸರ್ಕಾರದಿಂದ ಇಪ್ಪತ್ತು ಲಕ್ಷಗಳ ಅನುದಾನವನ್ನ ಕೊಟ್ಟು ಆ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿದ. ಅಂತ ಒಂದ ಸಂಸ್ಥೆ ಹಾಳಾಗಬಾರ್ದು, ಅದು ಉಳಿಬೇಕು. ಯಾಕಂದ್ರೆ ಇವತ್ತಿನ ದಿನ ಆ ಸಂಸ್ಥೆ ಬಹಳ ಚೆನ್ನಾಗಿದೆ, ಆ ಸಂಸ್ಥೆ ಬಹಳ ಚೆನ್ನಾಗಿದೆ. ಆಗ ಆರ್ಥಿಕ ಸಂಕಷ್ಟ ಬಂದಾಗ ಹಿಕ್ಕ ಹಿಡಿದಾರ ನಮ್ಮ ತಾಲೂಕಿನ ಹಿರಿಯರು. ಆದ್ರೆ ಇವತ್ತಿನ ದಿನ ಒಳ್ಳೆ ರೀತಿಯಲ್ಲಿ ಅದು ಇದ್ದಾಗ ಬೇರೆ ತಾಲೂಕಿನವ್ರು ಬಂದು ಅವ್ರ ನಾಲ್ಕನ್ನು ಹಾಕಿದಾರೆ. ನೋಡಿರ್ಬೇಕು ನೀವು, ಕಳೆದ ಹದಿನೈದು ದಿವಸದಿಂದ ಇಲ್ಲಿ ರಾಜಕಾರಣಿ ನಮ್ಮ ಕ್ಷೇತ್ರದಲ್ಲಿ ನಮ್ಮ ತಾಲೂಕಿನಲ್ಲಿ ಏನ್ ನಡೀತಾ ಇದೆ ಅನ್ನೋದು. ಹೊರಗಿನ ಜನ ಬಂದ ಗುಂಡಾಗಿರಿ ಮಾಡ್ತಾ ಇದ್ದಾರೆ, ಬಡಿಕೋ ತಗೊಂಡ್ ಬಂದ ಜಗಳಕ್ಕೆ ಬರುವಂತ ಪ್ರವೃತ್ತಿಯನ್ನು ಹೊಂದಿದ್ದಾರೆ. ಅಂತ ಒಂದು ಗುಂಡಾಗಿರಿಯನ್ನ ಇಂದ ಬಂದ್ ಮಾಡೋದಲ್ಲ. ಈ ಒಂದು ನಮ್ಮ ತಾಲೂಕಿನಲ್ಲಿ ನಮ್ಮ ತಾಲೂಕಿನಲ್ಲಿ ನಮ್ಮ ನಮ್ಮೊಳಗ ಜಗಳ ಹಚ್ಚಿ ಕೂತು ನೋಡುವಂತ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಯಾಕಂದ್ರ ಇವತ್ತಿನ ದಿನ ಸಂಸ್ಥೆ ಇಲ್ಲೇ ಇರ್ತೈತೆ ಅದ. ಆದ್ರ ಅದ್ರ ರಿಮೋಟ್ ಕಂಟ್ರೋಲ ಗೋಕಾಕ್ ಹೋಗ್ಬೇಕಾಯ್ತು, ಮತ್ತ ಬೇರೆ ಕಡೆ ಹೋಗೋದಾಕೈತಿ. ಅದನ್ನ ನೀವು ತಿಳ್ಕೊರಿ. ಸಂಸ್ಥೆ ನಮ್ಮರ ಇರ್ತಾರೆ, ನಮ್ಮರ ಇರ್ತಾರೆ, ಅವ್ರು ನಮ್ಮರ ಅಂತ ಇರ್ತಾರೆ, ಅವ್ರು ನಿಲ್ಲಕ್ ಬರೋಲ್ಲ. ಯಾಕಂದ್ರೆ ನಮ್ಮ ತಾಲೂಕಿನ ನಿಲ್ಬೇಕು. ಅವ್ರನ್ನ ಆರಿಸ್ಕೊಟ್ಟ ಅವ್ರ ರಿಮೋಟ್ ಕಂಟ್ರೋಲ್ ಇಟ್ಕೊಳ್ತಾರೆ. ಯಾಕಂದ್ರೆ ಯಾವಾಗ್ರ ಒಂದು ಎಲೆಕ್ಷನ್ ಮಾಡಿ ಗೆದ್ದಾದ್ರ ಗೊತ್ತಾಕತ್ತ ಅವ್ರಿಗೆ. ರಮೇಶ್ ಅಣ್ಣ ಕತ್ತಿ ಅವರ ಅವರಿಗೆ ಸಹಕಾರ ಮಾಡಿ ನಮ್ಮ ಭಾಗದ ಅಭಿವೃದ್ಧಿ ಆಗ್ಲತ್ತೆ ಎಲ್ಲಾ ಭಾಗದಾಗ ಅಭ್ಯರ್ಥಿಗಳನ್ನು ಕೊಟ್ಟ ಅವ್ರ ಆಯ್ಕೆ ಮಾಡಿದಾರೆ. ಅಂತವರ ತಮ್ಮನ್ನು ತಾವು ಮಾಡ್ಕೊಂಡು ಇವತ್ತಿನ ದಿನ ನಮಗ ದ್ರೋಹ ಮಾಡಿದಾರೆ, ನಮ್ಮ ನಮ್ಮ ನಾಯಕರಿಗೆ ದ್ರೋಹ ಮಾಡಿದ್ದಾರೆ. ಅವ್ರನ್ನ ಖಂಡಿತವಾಗಿ ಈ ಚುನಾವಣೆಯಲ್ಲಿ ನಾವು ಇನ್ನು ಅಭ್ಯರ್ಥಿಗಳನ್ನ ಈಗಾಗಲೇ ಹದಿನೈದು ಅಭ್ಯರ್ಥಿಗಳನ್ನ ಕೊಟ್ಟಿದ್ದಾರೆ. ಅವರು ಹದಿನೈದು ಅಭ್ಯರ್ಥಿಗಳಿಗೆ ಒಂಬತ್ತು ಜನರಲ್ ಅಭ್ಯರ್ಥಿಗಳು, ಎರಡು ಮಹಿಳೆ ಅಭ್ಯರ್ಥಿಗಳು, ಒಂದು ಎಸ್ ಸಿ, ಒಂದು ಎಸ್ ಟಿ, ಒಂದು ಅ ವರ್ಗ, ಒಂದು ಬ ವರ್ಗ, ಆರು ಬ್ಯಾಲೆಟ್ ಪೇಪರ್ ಬರ್ತಾವ. ಇಲ್ಲಿ ಬಂದಂತ ಯುವಕರ, ಯಾಕಂದ್ರೆ ಹಿರಿಯರ ಹೆಸರಲ್ಲೇ ಅವ ಮೀಟರ್ಗಳು ಇರ್ತಾವ, ಹಿರಿಯರಿಗೆ ಗೊತ್ತಾಗೋದಿಲ್ಲ. ಆ ಚಿಹ್ನೆಗಳು ನಾಳೆ ಇಪ್ಪತ್ತೆರಡರ ನಂತರ, ಇದ್ರ ಇಪ್ಪತ್ತ್ ಮೂರರ ನಾಳೆ ವಿಡ್ರಾಲ್ ಇದೆ, ಇಪ್ಪತ್ತೆರಡು ನಂತರ ಇಪ್ಪತ್ತ್ ಮೂರಕ್ಕ ಆ ಚಿಹ್ನೆಗಳನ್ನ ಕೊಡುವಂತ ವ್ಯವಸ್ಥೆ ಮಾಡ್ತೀವಿ. ತಮ್ಮ ಮನೆ ಮನೆಗೇನು ಬಂದು ನಮ್ಮ ಯುವಕ ಮಿತ್ರರು ನಿಮಗ ತಿಳುವಳಿಕೆ ಹೇಳ್ತಾರೋ, ಅದೇನ ಸೂಚನೆ ಮಾಡಿರ್ತಾರಲ್ಲ ಆ ನಿಟ್ಟಿನಲ್ಲಿ ಆ ಕೆಲಸವನ್ನ ನೀವು ಹೋಗಿ ಇಪ್ಪತ್ತೆಂಟನೇ ತಾರೀಕಿನ ಯಾವ ಕೆಲಸ ಕಾರ್ಯಗಳನ್ನು ಇಟ್ಟುಕೊಳ್ಳೋಣ ನೀವು ಕೆಲಸ ಆ ಒಂದು ಚುನಾವಣೆಗೆ ಬಂದ ನಮ್ಮ ಅಭ್ಯರ್ಥಿಗಳಿಗೆ ಹದಿನೈದಕ್ಕೆ ಹದಿನೈದು ಮತಗಳನ್ನು ನೀಡಿ ಅವ್ರನ್ನ ಪ್ರಚಂಡ ಬಹುಮತದ ಆರಿಸ್ಕೊಡ್ಬೇಕಂತ ಹೇಳಿ ಕಳಕಳಿ ವಿನಂತಿ ಮಾಡ್ತೀನಿ. ನಮ್ಮ ತಾಲೂಕ ಯಾವತ್ತೂ ಸಹಕಾರ ರಂಗದಲ್ಲಿ ಸ್ವಾಭಿಮಾನಿಯಿಂದ ಇರುವಂತಹ ತಾಲೂಕ. ಈಗಾಗಲೇ ನಮ್ಮ ಹಿರಿಯರ ಘೋಷಣೆ ಮಾಡಿದ್ದಾರೆ, ಹುಕ್ಕೇರಿ ತಾಲೂಕಿನ ಸ್ವಾಭಿಮಾನಿ ರೈತ ಪೆನಲ್, ಸ್ವಾಭಿಮಾನಿ ರೈತ ಪೆನಲ್ ಅನ್ನೋ ಒಂದು ಒಂದು ಒಳ್ಳೆ ಹೆಸರಿಟ್ಟಾರೆ. ಆ ಹೆಸರಿನಾಗ ಗೊತ್ತಾಗೈತಿ. ಯಾಕಂದ್ರ.